ಮಾಧ್ಯಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. T20 2024ರ ವಿಶ್ವಕಪ್ನಲ್ಲಿ ಭಾರತವೇ ಫೇವರಿಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾರತದಲ್ಲಿ ಈಗ IPLದೇ ಹವಾ. ಇಂಡಿಯನ್ ಪ್ರೀಮಿಯರ್ ಲೀಗ್ ಬಂದರೆ ಎಲ್ಲ ಕಡೆ ಭರ್ಜರಿಯಾಗಿ ಕ್ರಿಕೆಟನ್ನು ನೋಡುವಂತಹ, ಕ್ರಿಕೆಟನ್ನು ಸಂಭ್ರಮಿಸುವಂತಹ ಜನ ಯಾವತ್ತೂ ಕೂಡ ಕಮ್ಮಿಯಾಗಿಲ್ಲ. IPLನ ಮೊದಲ ಆವೃತ್ತಿ ಬಂದಾಗ ಭಾರತೀಯರ ಗಮನ ಇದ್ದದ್ದು ಬರೀ ಸ್ಟಾರ್ ಆಟಗಾರರ ಮೇಲೆ ಮಾತ್ರ. ಯಾವಾಗ ಹೊಸ ಹೊಸ ಆಟಗಾರರು ತಮ್ಮ ಅದ್ಭುತವಾದಂತಹ ಪ್ರದರ್ಶನಗಳನ್ನು ತೋರಿಸೋದಕ್ಕೆ ಶುರು ಮಾಡಿದ್ರೋ ಅಲ್ಲಿಂದ ಭಾರತೀಯ ಕ್ರಿಕೆಟ್ ಲೋಕದ ಮತ್ತೊಂದು ಆಯಾಮ ತೆರೆದುಕೊಳ್ತು. ಈ IPL ಅನ್ನುವಂಥದ್ದು ಮಹತ್ವದ ದಾರಿದೀಪವಾಗಿದ್ದಂತೂ ಸತ್ಯ. ಸಾಮಾನ್ಯವಾಗಿ ಗಲ್ಲಿ ಗಲ್ಲಿಗಳಲ್ಲಿ ಕ್ರಿಕೆಟ್ ಆಡುವಂತಹ ಜನ, ರಣಜಿ ಟ್ರೋಫಿಗಾಗಿ ಆಡುವಂತಹ ಜನ, ಜೊತೆಗೆ ಭಾರತ ಕ್ರಿಕೆಟ್ ತಂಡಕ್ಕಾಗಿ ಆಡಬೇಕು ಅನ್ನುವಂತಹ ಕನಸನ್ನು ಹೊಂದಿದಂತಹ ಬಹಳಷ್ಟು ಅಸಂಖ್ಯಾತ ಆಟಗಾರರಿಗೆ ದೊಡ್ಡ ವೇದಿಕೆಯಾಗಿದ್ದು ಈ IPL ಅನ್ನುವಂತಹ ಮಹತ್ವದ ಒಂದು ವಿಚಾರ. ಸದ್ಯ ಭಾರತೀಯರು IPL ಸಂಭ್ರಮವನ್ನು ಅನುಭವಿಸುತ್ತಿರುವಂತಹ ನೋಟ ನೋಡಿದಾಗ ಇನ್ನೇನು IPL ಮುಗಿದ ನಂತರ T20 2024ರ ವಿಶ್ವಕಪ್ ವೇಳಾಪಟ್ಟಿಗೆ ರೆಡಿಯಾಗಿದ್ದಾರೆ. ಅಂದರೆ IPL ಮುಗಿದ ನಂತರವೇ ಭಾರತೀಯ ಕ್ರಿಕೆಟ್ ತಂಡ ಭಾರತಕ್ಕಾಗಿ ಮತ್ತೊಂದು ಸಾರಿ ಕಪ್ಪನ್ನು ಗೆದ್ದು ಕೊಡಲೇಬೇಕೆನ್ನುವಂತಹ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. IPLನಲ್ಲಿ ತಮ್ಮದೇ ಆದಂತಹ ಫ್ರಾಂಚೈಸಿಗೋಸ್ಕರ ಬೇರೆ ಬೇರೆ ವಿದೇಶಿ ಆಟಗಾರರ ಜೊತೆ ಸೇರಿ ಆಡಿದಂತಹ ತಂಡದ ಆಟಗಾರರು ವಿಶ್ವಕಪ್ಗಾಗಿ ಭಾರತೀಯ ತಂಡವನ್ನು ಪ್ರತಿನಿಧಿಸೋದ್ರ ಮೂಲಕ ಈ ಸಾರಿ ಕಪ್ಪನ್ನು ಗೆದ್ದುಕೊಂಡು ಬರುವಂತಹ ವಿಶ್ವಾಸದಲ್ಲಿದ್ದಾರೆ. T20 2024ರ ಭಾರತ ತಂಡವನ್ನು ನೋಡಿದಾಗ ನಾಯಕರಾಗಿ ರೋಹಿತ್ ಶರ್ಮಾ ಆಯ್ಕೆಯಾಗಿದ್ದು, ಭಾರತೀಯ ಕ್ರಿಕೆಟ್ ರಂಗ ಕಂಡಂತಹ ಅತ್ಯಂತ ದೈತ್ಯ ಪ್ರತಿಭೆ. ಸಾಮಾನ್ಯವಾಗಿ ಒಬ್ಬ ಕ್ರಿಕೆಟ್ ಆಟಗಾರ ತನ್ನ ವೃತ್ತಿ ಜೀವನದ ಕೊನೆ ತನಕವೂ ತಾನೊಬ್ಬ ಆಟಗಾರ, ತಾನೊಬ್ಬ ಅದ್ಭುತವಾದಂತಹ ಬ್ಯಾಟ್ಸ್ಮನ್, ತಾನೊಬ್ಬ ಅದ್ಭುತವಾದಂತಹ ಆಲ್ರೌಂಡರ್ ಅನ್ನುವಂಥದ್ದನ್ನು ತೋರಿಸೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾರೋ ಆ ಒಂದು ನಿಟ್ಟಿನಲ್ಲಿ ರೋಹಿತ್ ಶರ್ಮಾ ಕೂಡ ಆಲ್ರೌಂಡರ್ ಆಗಿ ಬಂದರು. ಇತ್ತೀಚೆಗೆ ಅವರು ತಮ್ಮ ಹೆಚ್ಚಿನ ಗಮನವನ್ನು ಬ್ಯಾಟಿಂಗಿಗೆ ಮಾತ್ರ ಮೀಸಲಿಟ್ಟಿದ್ದಾರೆ. ಇದರ ಜೊತೆಗೆ ಉಪನಾಯಕರಾಗಿ ಹಾರ್ದಿಕ್ ಪಾಂಡ್ಯ, ಇನ್ನುಳಿದಂತೆ ಸ್ಫೋಟಕ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ಯಶಸ್ವಿ ಜೈಸ್ವಾಲ್, ರಿಷಬ್ ಪಂತ್, ಸಂಜು ಸ್ಯಾಮ್ಸನ್, ಶಿವಮ್ ದುಬೆ, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಯಜುವೇಂದ್ರ ಚಹಲ್, ಅರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬೂಮ್ರಾ, ಮೊಹಮ್ಮದ್ ಸಿರಾಜ್ ಈ ಎಲ್ಲ ಪ್ರಮುಖರು ತಂಡದ 15 ಜನರ ಸದಸ್ಯರಲ್ಲಿದ್ದು, ಇನ್ನು ಹೆಚ್ಚುವರಿ ಆಟಗಾರರಾಗಿ ಶುಭ್ಮನ್ ಗಿಲ್, ರಿಂಕು ಸಿಂಗ್, ಖಲೀಲ್ ಅಹಮದ್, ಆವೇಶ್ ಖಾನ್ ಆಯ್ಕೆಯಾಗಿದ್ದಾರೆ.
ಭಾರತ ತಂಡದ ಆಯ್ಕೆಯನ್ನು ನೋಡಿದಾಗ ನಮ್ಮದು ಈ ಬಾರಿಯ ಬಲಿಷ್ಠ ತಂಡ ಅನ್ನೋದರಲ್ಲಿ ಯಾವುದೇ ಥರದ ಸಂಶಯವಿಲ್ಲ. ಈಗಾಗಲೇ IPLನಲ್ಲಿ ಎಲ್ಲ ಮಜಲುಗಳನ್ನು ಮುಟ್ಟಿದಂತಹ ಭಾರತೀಯ ಕ್ರಿಕೆಟ್ ಆಟಗಾರರು ಈ ಸಾರಿಯ T20 2024ರ ವಿಶ್ವಕಪ್ನಲ್ಲಿ ಗೆದ್ದು ಬರುವಂತಹ ಎಲ್ಲ ಸಾಮರ್ಥ್ಯವನ್ನು ಹೊಂದಿದ್ದು, ನಾವೆಲ್ಲ ಕ್ರಿಕೆಟ್ ಪ್ರೇಮಿಗಳು, ನಾವೆಲ್ಲ ಭಾರತೀಯರು ಭಾರತ ತಂಡಕ್ಕೆ, ಟೀಮ್ ಇಂಡಿಯಾಗೆ ಆಲ್ the best ಹೇಳೋಣ. T20 2024ರ ವಿಶ್ವಕಪ್ ಈ ಸಾರಿ ನಮ್ಮದೇ ಗುರು.